ಅತ್ಯಂತ ಕಿರಿಯ ನಾಗರಿಕ ಯೋಧನಾದ ಹತ್ತರ ಪೋರ ಸಹಾಯ ಮಾಡಿದ ಬಾಲಕನ ಶಿಕ್ಷಣದ ಜವಾಬ್ದಾರಿ ಹೊತ್ತ ಸೇನೆ ಗೋಲ್ಡನ್ ಆರೋ ವಿಭಾಗ ಈ ನಿರ್ಧಾರವನ್ನು ಕೈಗೊಂಡಿದೆ. ಸುಡುವ ಬಿಸಿಲಿನಲ್ಲಿ ಹೋರಾಡ್ತಾ ಇದ್ದಾಗ ಈ ಪುಟ್ಟ ಬಾಲಕ ದೇಶಭಕ್ತಿಯನ್ನ ತೋರಿ ಸೈನಿಕರಿಗೆ ನೀರು, ಹಾಲು, ಲಸ್ಸಿ ಮತ್ತು ಐಸನ್ನ ತರ್ತಾ ಇದ್ದ. ನಮಸ್ಕಾರ, eedina TVಗೆ ಸ್ವಾಗತ. ನಾನು GM ಪವಿತ್ರ. ಕಾಶ್ಮೀರ ಪಹಲ್ಗಾಮ್ನಲ್ಲಿ ನಡೆದಂಥ ಉಗ್ರ ದಾಳಿಗೆ ಪ್ರತಿಯಾಗಿ ಭಾರತ ಆಪರೇಷನ್ ಸಿಂಧೂರ್ ಮೂಲಕ ಉಗ್ರರ ನೆಲೆಗಳನ್ನು ಧ್ವಂಸ ಮಾಡಿತ್ತು. ಇತ್ತ ಪಾಕಿಸ್ತಾನ ನೆಲೆ ಭಾರತದ ಜನವಸತಿಗಳ ಮೇಲೆ ಟಾರ್ಗೆಟ್ ಮಾಡಿ ದಾಳಿಯನ್ನು ಶುರು ಮಾಡಿತ್ತು. ಹೀಗಾಗಿ ಅಘೋಷಿತ ಯುದ್ಧ ನಡೆದಿತ್ತು. ಈ ತುರ್ತು ಪರಿಸ್ಥಿತಿ ಸಮಯದಲ್ಲಿ ಭಾರತೀಯ ಸೇನೆಗೆ 10 ವರ್ಷದ ಬಾಲಕನೊಬ್ಬ ನೆರವಾಗಿದ್ದ. ಈ ಬಾಲಕನ ನೆರವಿಗೆ ಭಾರತೀಯ ಸೇನೆ ಭರ್ಜರಿ ಗಿಫ್ಟ್ ಅನ್ನು ಕೊಟ್ಟಿದೆ. ಆಪರೇಷನ್ ಸಿಂಧೂರ್ ವೇಳೆ ಭಾರತೀಯ ಸೇನೆಗೆ ನೆರವಾದ ಈ ಪುಟ್ಟ ಬಾಲಕನ ಶಿಕ್ಷಣದ ಜವಾಬ್ದಾರಿಯನ್ನ ಭಾರತೀಯ ಸೇನೆ ಹೊತ್ತುಕೊಂಡಿದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಪಾಕಿಸ್ತಾನ್ ವಿರುದ್ಧದ ಆಪರೇಷನ್ ಸಿಂಧೂರ್ ಟೈಮ್ನಲ್ಲಿ ಭಾರತೀಯ ಸೈನಿಕರಿಗೆ ನೀರು, ಐಸ್, ಚಹಾ, ಹಾಲು ಮತ್ತು ಲಸ್ಸಿಯನ್ನು ಪೂರೈಸ್ತಾ ಇದ್ದಂಥ ಪಂಜಾಬ್ನ ಫಿರೋಜ್ಪುರ್ ಜಿಲ್ಲೆಯ ತರ್ವಾಲಿ ಗ್ರಾಮದ ಪುಟ್ಟ ಬಾಲಕ ಶ್ವನ್ ಸಿಂಗ್ ಅವರ ಸಂಪೂರ್ಣ ಶಿಕ್ಷಣದ ವೆಚ್ಚವನ್ನು ಭಾರತೀಯ ಸೇನೆ ಭರಿಸಲಿದೆ. ಈ ಬಾಲಕನ ಧೈರ್ಯ ಮತ್ತು ದೃಢ ಸಂಕಲ್ಪವನ್ನು ಪರಿಗಣಿಸಿ ಸೇನೆಯ ಗೋಲ್ಡನ್ ಆರೋ ವಿಭಾಗ ಈ ನಿರ್ಧಾರವನ್ನು ಕೈಗೊಂಡಿದೆ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಭಾರತ ದೇಶದ ಶೌರ್ಯದ ಅನೇಕ ಫೋಟೋಗಳು ಬೆಳಕಿಗೆ ಬಂದವು. ಈ ಫೋಟೋಗಳಲ್ಲಿ ಶ್ವನ್ ಸಿಂಗ್ ಅವರದ್ದು ಒಂದು. ದೇಶ ಸೇವೆ ಮಾಡೋಕೆ ಯಾವುದೇ ವಯಸ್ಸು ಮುಖ್ಯ ಅಲ್ಲ, ಧೈರ್ಯ ಮತ್ತು ದೇಶಭಕ್ತಿಯ ಉತ್ಸಾಹ ಇದ್ರೆ ಸಾಕು ಅಂತ ಶ್ವನ್ ಸಿಂಗ್ ಸಾಬೀತುಪಡಿಸಿದ. ಆಪರೇಷನ್ ಸಿಂಧೂರ್ ಟೈಮ್ನಲ್ಲಿ 10 ವರ್ಷದ ಮುಗ್ಧ ಬಾಲಕ ಶ್ವನ್ ತನ್ನ ಕೆಲಸದಿಂದ ಇದನ್ನು ಸಾಬೀತು ಮಾಡಿದ್ದಾನೆ. ಈ 10 ವರ್ಷದ ಬಾಲಕ ಯುದ್ಧದಂಥ ಸಮಯದಲ್ಲಿ ಸೈನಿಕರಿಗೆ ಧೈರ್ಯದ ಮೂಲವಾಯಿತು. ಆಪರೇಷನ್ ಸಿಂಧೂರ್ ಟೈಮ್ನಲ್ಲಿ ಭಾರತ ದೇಶದ ಅತ್ಯಂತ ಕಿರಿಯ ಯೋಧ ಶ್ವನ್ ಸಿಂಗ್ ಶಸ್ತ್ರಾಸ್ತ್ರಗಳಿಲ್ಲದೆ, ಸಮವಸ್ತ್ರವಿಲ್ಲದೆ ಕೇವಲ ತನ್ನ ಉತ್ಸಾಹದಿಂದ ಸೈನಿಕರ ಹೃದಯ ಗೆದ್ದಿದ್ದ. ಆತನ ಮೈ ಮೇಲೆ ಸಮವಸ್ತ್ರವಿಲ್ಲದೆ ಇದ್ರೂ, ಕೈಯಲ್ಲಿ ಯಾವುದೇ ಆಯುಧಗಳಿಲ್ಲದೆ ಇದ್ರೂ ಅವನ ಧೈರ್ಯ ಅಪರಿಮಿತವಾಗಿತ್ತು. ಅದಕ್ಕಾಗಿಯೇ ಭಾರತ ಪಾಕಿಸ್ತಾನ ಗಡಿಯಲ್ಲಿ ಉದ್ವಿಗ್ನತೆ ಉತ್ತುಂಗದಲ್ಲಿದ್ದಾಗ ಮತ್ತು ಭಾರತೀಯ ಸೇನೆಯ ಸೈನಿಕರು ಸುಡುವ ಬಿಸಿಲಿನಲ್ಲಿ ಹೋರಾಟ ಮಾಡ್ತಿದ್ದಾಗ ಈ ಪುಟ್ಟ ಬಾಲಕ ದೇಶಭಕ್ತಿಯನ್ನು ತೋರಿ ಪ್ರತಿದಿನ ಸೈನಿಕರಿಗೆ ನೀರು, ಹಾಲು, ಲಸ್ಸಿ ಮತ್ತು ಐಸನ್ನ ತರ್ತಾ ಇದ್ದ. ಈ ಶೌರ್ಯಕ್ಕಾಗಿ ಶ್ವನ್ನನ್ನ ಭಾರತೀಯ ಸೇನೆಯು ಆಪರೇಷನ್ ಸಿಂಧೂರ್ನ ಅತ್ಯಂತ ಕಿರಿಯ ನಾಗರಿಕ ಯೋಧ ಅಂತ ಗೌರವಿಸಿದೆ. ಈಗ ಭಾರತೀಯ ಸೇನೆ 10 ವರ್ಷದ ಶ್ವನ್ ಸಿಂಗ್ನ ಸಂಪೂರ್ಣ ಶಿಕ್ಷಣ ವೆಚ್ಚವನ್ನು ಭರಿಸೋಕೆ ನಿರ್ಧರಿಸಿದೆ. ಏತ ಆಪರೇಷನ್ ಸಿಂಧೂರ್ ಟೈಮ್ನಲ್ಲಿ ಪಂಜಾಬ್ನ ಹಳ್ಳಿಯಲ್ಲಿ ಗುಂಡಿನ ದಾಳಿಯನ್ನು ಎದುರಿಸ್ತಾ ಇರುವಂತಹ ಸೈನಿಕರಿಗೆ ಆಹಾರ ಮತ್ತು ನೀರನ್ನು ಒದಗಿಸಿದ. ಶ್ವನ್ ಸಿಂಗ್ ತಾರಾವಾಲಿ ಗ್ರಾಮದಲ್ಲಿ ನಿಯೋಜಿಸಲ್ಪಟ್ಟಿದ್ದ ಸೈನಿಕರಿಗಾಗಿ ಕೆಲಸ ಮಾಡ್ತಾ ಇದ್ದ. ಪಾಕಿಸ್ತಾನದಿಂದ ಗುಂಡಿನ ದಾಳಿ ನಡೀತಾ ಇದ್ದಾಗ ಸೈನಿಕರಿಗಾಗಿ ನೀರು, ಐಸ್, ಚಹಾ, ಹಾಲು ಮತ್ತು ಲಸ್ಸಿಯನ್ನ ಕೊಂಡೊಯ್ತಾ ಇದ್ದ. ಈ ಬಾಲಕನ ಧೈರ್ಯ ಮತ್ತು ಉತ್ಸಾಹವನ್ನ ನೋಡಿದ ಭಾರತೀಯ ಸೇನೆಯ ಗೋಲ್ಡನ್ ಆರೋ ವಿಭಾಗ ಶ್ವನ್ ಸಿಂಗ್ನ ಶಿಕ್ಷಣವನ್ನ ಸಂಪೂರ್ಣವಾಗಿ ಪ್ರಾಯೋಜಿಸೋದಾಗಿ ಭರವಸೆಯನ್ನ ಕೊಟ್ಟಿದೆ. ಕಳೆದ ಶನಿವಾರ ಫಿರೋಜ್ಪುರ್ ಕಂಟೋನ್ಮೆಂಟ್ನಲ್ಲಿ ನಡೆದಂಥ ಸಮಾರಂಭದಲ್ಲಿ ಪಶ್ಚಿಮ ಕಮಾಂಡ್ನ General Officer Commanding in Chief Lieutenant General Manoj Kumar Katiyar ಅವರು ಪುಟ್ಟ ಸೈನಿಕ ಶ್ವನ್ ಸಿಂಗ್ನನ್ನ ಸನ್ಮಾನಿಸಿದ್ರು. ಶ್ವನ್ ಸಿಂಗ್ ಕತೆ ದೇಶದಾದ್ಯಂತ ಗುರುತಿಸುವಿಕೆ ಮತ್ತು ಬೆಂಬಲಕ್ಕೆ ಅರ್ಹರಾದ ಅಪ್ರಸಿದ್ಧ ವೀರರನ್ನ ನೆನಪಿಸತ್ತೆ ಅಂತ ಸೇನೆ ಹೇಳಿದೆ. ಪಂಜಾಬ್ನ ಫಿರೋಜ್ಪುರ್ ಜಿಲ್ಲೆಯ ಮಮ್ತೋಜ್ ಗ್ರಾಮದ ಶ್ವನ್ ಸಿಂಗ್ ಭಾರತೀಯ ಸೇನೆ ಸೇರ್ಕೊಳ್ಬೇಕು ಅಂತ ಬಯಕೆಯನ್ನ ವ್ಯಕ್ತಪಡಿಸಿದ್ದಾನೆ. ಸೊ ಈ ದೇಶಕ್ಕಾಗಿ ಹೋರಾಡೋಕೆ, ದೇಶವನ್ನ ಉಳಿಸೋಕೆ ಭಾರತೀಯ ಸೇನೆಗೆ ಸೇರ್ಕೊಳ್ಳೋದಾಗಿ ಹೇಳಿದ್ದಾನೆ. ಇನ್ನು ತಾರಾವಾಲಿ ಗ್ರಾಮ ಅಂತಾರಾಷ್ಟ್ರೀಯ ಗಡಿಯಲ್ಲಿ ಸುಮಾರು 2 ಕಿಲೋಮೀಟರ್ ದೂರದಲ್ಲಿದೆ. ಆಪರೇಷನ್ ಸಿಂಧೂರ್ ಅಡಿಯಲ್ಲಿ ಭಾರತೀಯ ಸಶಸ್ತ್ರ ಪಡೆಗಳು ಮೇ 7ರ ಬೆಳಿಗ್ಗೆ ಪಾಕಿಸ್ತಾನ್ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿರುವ 9 ಭಯೋತ್ಪಾದಕ ಅಡಗು ತಾಣಗಳ ಮೇಲೆ ಕ್ಷಿಪಣಿ ದಾಳಿ ನಡೆಸಿದ್ವು. ಸೊ ಇದರಲ್ಲಿ ಬಹಾಲ್ಪುರದಲ್ಲಿರುವಂತಹ ಜೈಷ್ ಎ ಮೊಹಮ್ಮದ್ ಭದ್ರಕೋಟೆ ಮತ್ತು ಮುರಿಡ್ಕೆಯಲ್ಲಿರುವಂತಹ ಲಷ್ಕರ್ ಎ ತೊಯ್ಬಾ ನೆಲೆ ಸೇರಿದೆ. ಸೊ ಏಪ್ರಿಲ್ 22ರಂದು ಪೆಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯಲ್ಲಿ 26 ಜನ ಸಾವನ್ನಪ್ಪಿದ್ದ ಘಟನೆಗೆ ಇದು ಪ್ರತಿಕ್ರಿಯೆಯಾಗಿ ನಡೆಸಿದಂಥ ಕಾರ್ಯಾಚರಣೆಯಾಗಿತ್ತು.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸೊ ಫಿರೋಜ್ಪುರದ ಮಾಮ್ಟೋಟ್ ಪಟ್ಟಣದ ಗಡಿ ಗ್ರಾಮವಾದ ತರ್ವಾಲಿಯ ಶ್ವನ್ ಸಿಂಗ್ ಈತನನ್ನ ಸೈನಿಕರಿಗೆ ಸಹಾಯ ಮಾಡಿದ್ದಕ್ಕಾಗಿ ಮತ್ತು ಅವರೊಂದಿಗೆ ಸಮಯ ಕಳೆದಿದ್ದಕ್ಕಾಗಿ ಮೇಜರ್ ಜನರಲ್ ರಂಜಿತ್ ಸಿಂಗ್ ಸನ್ಮಾನಿಸಿದರು. ಸೊ ಈಗ ಶ್ವನ್ ಸಿಂಗ್ನನ್ನ ಭಾರತೀಯ ಸೇನೆಯು ಆಪರೇಷನ್ ಸಿಂಧೂರ್ನ ಅತ್ಯಂತ ಕಿರಿಯ ನಾಗರಿಕ ಅಂತ ಗೌರವಿಸಿ ಆತನ ಸಂಪೂರ್ಣ ಶಿಕ್ಷಣ ವೆಚ್ಚವನ್ನು ಭರಿಸೋದಾಗಿ ನಿರ್ಧಾರ ಮಾಡಿದೆ.